ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್. ಯಾರಾದರೂ ನಮ್ಮ ಥರ ಇದು ನಮ್ಮ tumkur ಸುತ್ತಮುತ್ತ ಇಷ್ಟು ಅದ್ಭುತವಾಗಿದೆ ಅಂತ, ಅಲ್ಲೆಲ್ಲ ನೋಡಿ ಹೇಗಿದೆ ಅಂತ. ಮತ್ತು ಇನ್ನೂ ಒಂದು ಸ್ನೇಹಿತರೆ, ಇಲ್ಲೇನಪ್ಪ ಅಂದರೆ ಇಲ್ಲಿ ಬಂದರೆ ಇಬ್ಬರೋ ಮೂವರು ಆ ಥರ ಬರೋದಕ್ಕೆ ಹೋಗ್ಬೇಡಿ. ತುಂಬ ರಿಮೋಟ್ ಏರಿಯಾ ನೋಡಿ. ಇವಾಗ ನೀವು ಬ್ಯಾಕ್ಗ್ರೌಂಡಲ್ಲೇ ನೋಡ್ತಿರ್ಬೋದು, ಚಿರತೆನೋ ಸಿಂಹನೋ ಹುಲಿನೋ ಮತ್ತು ಯಾನೇನೋ ಅಟ್ಯಾಕ್ ಮಾಡಿದ್ರೆ ಖಂಡಿತ ಕಷ್ಟ ಆಗುತ್ತೆ. ಓಕೆ, ನಮಸ್ತೆ ಸ್ನೇಹಿತರೆ. ಇವಾಗ ಏನು ನೋಡ್ತಾ ಇದ್ದೀರೋ ನೀವು, ಇದು ರಾಮದೇವ್ರ ಬೆಟ್ಟ. ಇದರಿಂದನೇ ನಮ್ಮ ಊರಿರೋದು. ಎಷ್ಟು ಅದ್ಭುತವಾಗಿದೆ ನೋಡಿ. ಮತ್ತು ಇಲ್ಲಿ ಮಾವಿನ ಮರಗಳೆಲ್ಲ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಸ್ನೇಹಿತರೆ, ಆ್ಯಕ್ಚುಲಿ ಇವತ್ತು ನಾನು ಗೋಪುರದಲ್ಲಿ ವಿಡಿಯೋ ಮಾಡ್ಕೊಂಡು ಬರೋಣ ಅಂತ ಬಂದಿದ್ದು. ಬಟ್ ಗೋಪುರದಲ್ಲಿ ಆ ಒಂದು ವೈರ್ನ ಚುಚ್ಚೋದು ಮರ್ತ್ಬಿಟ್ಟೆ. ಸೊ ಅದರಿಂದ ಈ ಮೊಬೈಲಲ್ಲೇ ಮಾಡ್ತಾಯಿದ್ದೀನಿ. ಎಷ್ಟು ಸಖತ್ತಾಗಿದೆ ಇಲ್ಲೆಲ್ಲ ಅಂದರೆ ನೋಡಿ, ಇಲ್ಲೆಲ್ಲ ಜಾಸ್ತಿ ಜನ ಬಂದಿಲ್ಲ. ಅಂದರೆ ಇದು ಪುರಾತನವಾದದ್ದು, ಬಟ್ ಜನಕ್ಕೆ ಅಷ್ಟಾಗಿ ಗೊತ್ತಿಲ್ಲ. ಬೇರೆಯವ್ರಿಗೆಲ್ಲ ಹೇಗೆ ಅಂತ ಅಂದರೆ ಬೇರೆ ಬೇರೆ ಕಡೆ ತಿರುಗಬೇಕು, ಮತ್ತು ಈ ಅಂದರೆ ತುಂಬ ಫೇಮಸ್ ಆಗಿರ್ತಾವಲ್ಲ ಅಂಥವು ಮಾತ್ರ ತುಂಬ ನೋಡೋದು, ಇಷ್ಟಪಡೋದು, ಬರೋದು ಮಾಡ್ತಾರೆ. ಬಟ್ ಇವೆಲ್ಲ ಎಷ್ಟು ಅದ್ಭುತವಾಗಿದೆ ಜಾಗ ಅಂದರೆ ನೋಡಿ. ನಮ್ಮ ಸ್ನೇಹಿತರು ಯೂಟ್ಯೂಬರ್ ಅವರು ಸಹ ತೋಪ್ ತೋರಿಸ್ತಾ ಇದ್ದಾರೆ. ಹೆಂಗಿದೆ ನೋಡಿ. ಇಲ್ಲೆಲ್ಲ ಸಂಪ್ ಸಹ ಐತೆ ಇಲ್ಲಿ, ಸಂಪು. ಇಲ್ಲೊಂದು ಅಳಸೆಹಣ್ಣು ಮರನ, ಇದು ಅಳಸೆಹಣ್ಣು ಮರ ಇರ್ಬೋದು. ಮತ್ತು ಇಲ್ಲೇನೋ ಸಮಾಧಿಗಳು ಅನಿಸುತ್ತಾ, ಇದೇನೇನೋ ಐತೆ. ಹೌದು, ಸಮಾಧಿನೇ ಅನಿಸುತ್ತೆ. ಇಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ ಇಲ್ಲಿ. ಮತ್ತು ಎಷ್ಟು ಚೆನ್ನಾಗಿ ಇಟ್ಕೊಂಡವ್ರು ನೋಡಿ. ಶ್ರೀ ತಾಯಿ ಅಜ್ಜಮಾರಮ್ಮ ದೇವಿಯ ಸನ್ನಿಧಿ ಅಂತೆ. ಹೆಂಗಿದೆ ನೋಡಿ. ಅಬ್ಬಾ ಅಬ್ಬಾ ಅಬ್ಬಾ, ಅಲ್ಲಿ ನೋಡ್ಗುರು, ಅಲ್ಲಿ ನೋಡ್ಗುರು, ಏನು ಸಖತ್ತಾಗಿದೆ. ಸೇಮ್ ಮಲೆನಾಡು ಥರ ಫೀಲ್ ಆಗ್ತಾ ಇದೆ. ತುಂಬ ಖುಷಿ ಆಗುತ್ತಿದು. ಮತ್ತು ಇಲ್ಲಿ ನೀವು ನೋಡ್ಬೋದು, ಇದಿಲ್ಲ ಏನದು ಪೇಪರ್ಗಳು, ಕವರ್ಗಳು.
ನೀಟಾಗಿದೆ. ಹೌದು,
ಯಾಕಪ್ಪ ಅಂದರೆ ಇವಾಗ ನಮ್ಮ ಜನಕ್ಕೆ ಇದೇನೋ ಗೊತ್ತಾಗ್ಬಿಟ್ರೆ ಇಲ್ಲಿ ಒಂದು ಚಾಪೆ ತಂದು ಹಾಸ್ಕೊಂಬಿಟ್ಟು ಅದು ಇದು ತಿಂಡಿ ತಿನ್ಕೊಂಡು ಆ ಕಡೆ ಎಲ್ಲೋ ಎಸ್ಬಿಟ್ಟು ಅವ್ರಿಗೇನು ಅವ್ರು 100%.
ಪಿಕ್ನಿಕ್ ಸ್ಪಾಟ್ ಮಾಡ್ಕೊಬಿಡ್ತಾರೆ ನಿಜವಾಗ್ಲು.
ಮತ್ತು ಅವ್ರಿಗೇನು ಗೊತ್ತಾ, ಇವಾಗ ಇಲ್ಲಿ ಫ್ಯಾಮಿಲಿ ಕುತ್ಕೊತಾರೆ, ಇಲ್ಲೊಂದು 4-5 ಜನ ಇಲ್ಲಿಂದ ಹಿಂಗೆ ನಡ್ಕೊಂಡು ಹೋಗ್ತಾರೆ, ಟ್ರೆಕ್ಕಿಂಗ್ ಹೋಗ್ಬಿಟ್ಟು ಬರ್ತಾರೆ. ಇವ್ರು ಇಲ್ಲಿ ತಿಂದ್ಬಿಟ್ಟು ಏನು ಮಾಡ್ತಾರೆ, ಅವ್ರ ಕಾರ್ ಚೆನ್ನಾಗಿರಬೇಕು ಆಯಿತಾ, ಅವರು ಮನೆ ಚೆನ್ನಾಗಿರಬೇಕು, ಬಟ್ ಇಲ್ಲಿ ಏನೇ ಪ್ರಕೃತಿ ಹೆಂಗಾದರೂ ಹಾಳಾಗೋಗ್ಲಿ ಅಷ್ಟೇ ಅಷ್ಟೇ.
ಗಲೀಜ್ ಮಾಡಿ ಹೋಗ್ಬಿಡೋದಷ್ಟೇ.
ನೋಡಿ ಇದು ಎಷ್ಟು ಚೆನ್ನಾಗಿಟ್ಟವ್ರೆ,
ಆ ಬೇವಿನ ಮರ ಎಷ್ಟು ವರ್ಷದ ಹಳೇದು ನೋಡಿ, ಏನ್ ದೊಡ್ಡದಾಗಿದೆ.
ಒಳ್ಳೇದಲ್ಲ, ಸೂಪರ್. ಓಕೆ, ನಮಸ್ತೆ ಸ್ನೇಹಿತರೆ. ನಾವಿವಾಗ ಶ್ರೀ ತಾಯಿ ಅಜ್ಜಮಾರಮ್ಮ ದೇವಿಯ ಸನ್ನಿಧಿಯಲ್ಲಿದ್ದೀವಿ. ಇದು ಬಂದ್ಬಿಟ್ಟು tumkur ಕ್ಯಾತ್ಸಂದ್ರ. ಮತ್ತು ನೀವು ಇವಾಗ ಏನು ನೋಡ್ತಾ ಇದ್ದೀರೋ ಇದು ಬಂದ್ಬಿಟ್ಟು ರಾಮದೇವ್ರ ಬೆಟ್ಟ, ಅದ್ರ ಹಿಂದೆನೇ ಇದೆ. ಎಷ್ಟು ಅದ್ಭುತ ಪ್ರಕೃತಿ ಸೌಂದರ್ಯದಲ್ಲಿ ಎಷ್ಟು ಕ್ಲೀನಾಗಿದೆ ನೋಡಿ, ಸ್ವಚ್ಛವಾಗಿಟ್ಟಿದ್ದಾರೆ. ಮತ್ತು ಇಲ್ಲಿ ಡೈಲಿ ಸ್ವಚ್ಛ ಮಾಡ್ತಾರೆ ಅನ್ಸುತ್ತಿಲ್ಲ, ಎಲ್ಲ ಕಸ ಗುಡಿಸಿದ್ದಾರೆ. ಯಾಕಂದರೆ ಗೊತ್ತಾಗ್ತಾ ಇದೆ ನಮಗೆ ಯಾಕಂದರೆ ಇಲ್ಲಿ ಎಲೆಗಳೆಲ್ಲ ಕೆಳಗಡೆ ಬೀಳುತ್ತೆ, ಬಿದ್ರೂ ಅದು ಸ್ವಚ್ಛವಾಗಿದೆ ಅಂದರೆ ಮೋಸ್ಟ್ಲಿ ಡೈಲಿ ಯಾರೋ ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರು ಈ ಉಸ್ತುವಾರಿ ಮಾಡ್ತಿದ್ದಾರೋ ಅವರು ನಿಜಕ್ಕೂ ಅವ್ರಿಗೆ ರಿಯಲಿ ಹ್ಯಾಟ್ಸ್ ಆಫ್ ಹೇಳಬೇಕು. ಮತ್ತು ನಾನು ಶೂ ಹಾಕಿದ್ದೀನಿ, ಇವಾಗ ಶೂ ಬಿಚ್ಬಿಟ್ಟು ಒಳಗಡೆ ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ. ಮತ್ತು ಇಲ್ಲಿ ಇದು ಬಂದ್ಬಿಟ್ಟು ಏನೋ ಸಮಾಧಿ ಅನ್ಸುತ್ತಿದು. ತುಂಬ ಜನನ ಸಮಾಧಿ ಮಾಡಿದ್ದಾರೆ ಇಲ್ಲಿ. ಯಾಕಂದರೆ ಒಂದು 4-5 ಡೆತ್ ಆಗಿರೋರ್ದು ಏನೇನೋ ಒಂದು ಏನೋ ಅಂತಾರೆ ಅದನ್ನು, ಏನು ಬರೋದು
ಅದು ಮಾಮೂಲಿ ಅವ್ರದ್ದು ಸ್ಮಾರಕ ಅಂದರೆ ಹೆಸರು ಹೆಸರು.
ಹೆಸ್ರುಗಳು ಕೆತ್ತನೆ, ಸ್ಮಾರಕ ಥರ ಕೆತ್ತನೆ ಮಾಡಿದ್ದಾರೆ. ನೋಡೋಣ, ಒಳಗಡೆ ಹೋಗ್ಬಿಟ್ಟು ತೋರಿಸ್ತೀನಿ ಬನ್ನಿ. ಸೊ ಬೈಕಲ್ಲಿ ಬಂದಿದ್ದೀವಿ. ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ನವಿಲೆಲ್ಲ ಕೂಗೋದು ಕೇಳಿಸ್ತಾ ಇದೆ, ಸಕ್ಕತ್ತಾಗಿದೆ ಒಂಥರ ಫೀಲು. ಅಲ್ಲೆಲ್ಲ ಬ್ಲ್ಯಾಕ್ ಕಾಣಿಸುತ್ತೆ ನೋಡಿ ಬ್ರೋ.
ಹೌದು,
ಏನಕ್ಕಪ್ಪ ಬ್ಲ್ಯಾಕ್ ಅಂದರೆ ಅಲ್ಲಿ ಹಚ್ಚ ಹಸಿರು ಒಂದು, ಮತ್ತು ಮೋಡ ಅಲ್ಲ.
ಕ್ಲೌಡ್ ನೋಡಿ ಹೆಂಗೋಗ್ತಿದೆ.
ಓಕೆ ಬನ್ನಿ, ಶೂ ಬಿಚ್ಬಿಟ್ಟು. ಮತ್ತು ಇನ್ನೂ ಒಂದು ಸ್ನೇಹಿತರೆ, ಇಲ್ಲೇನಪ್ಪ ಅಂದರೆ ಇಲ್ಲಿ ಬಂದರೆ ಇಬ್ಬರೋ ಮೂರೋ ಆ ಥರ ಬರೋದಕ್ಕೆ ಹೋಗ್ಬೇಡಿ. ತುಂಬ ರಿಮೋಟ್ ಏರಿಯಾ ನೋಡಿ. ಇವಾಗ ನೀವು ಬ್ಯಾಕ್ಗ್ರೌಂಡಲ್ಲೇ ನೋಡ್ತಿರ್ಬೋದು, ಚಿರತೆನೋ ಸಿಂಹನೋ ಹುಲಿನೋ ಮತ್ತು ಯಾನೇನೋ ಅಟ್ಯಾಕ್ ಮಾಡಿದ್ರೆ ಖಂಡಿತ ಕಷ್ಟ ಆಗುತ್ತೆ. ಅದಕ್ಕೆ ಹುಷಾರಾಗಿ ನೀವು ಸಾಧ್ಯವಾದಷ್ಟು ನಿಮ್ಮ ಫ್ಯಾಮಿಲಿ ಬನ್ನಿ, ಮತ್ತು ದೇವ್ರ ಪೂಜೆ ಎಲ್ಲ ಮಾಡಿ ಖುಷಿ ಪಡಿ, ಒಂದು ಪ್ರಕೃತಿನ ಅನುಭವಿಸಿ. ಅನುಭವಿಸಾದ್ಮೇಲೆ ಇಲ್ಲಿ ಏನು ಎಸಿದೆ ಏನು ತಂದಿರ್ತೀರೋ ಎಲ್ಲ ಕ್ಲೀನಾಗಿ ತೊಗೊಂಡೋಗಿ. ತುಂಬ ಚೆನ್ನಾಗಿದೆ. ಸಿದ್ಧಗಂಗಾ ಮಠದಿಂದ ಜಸ್ಟ್ ಒಂದು 2 ಕಿಲೋಮೀಟರ್ ಅಷ್ಟೇ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನನ್ನ ಪ್ರಕಾರ ಗೋಪ್ರೋಗಿಂತ ನನ್ನ ಮೊಬೈಲಲ್ಲೇ ಸಖತ್ತಾಗಿ ವೀಡಿಯೋ ಮಾಡ್ಬೋದು. ಗೋಪ್ರೋದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಬಟ್ ಈ ಕಲರ್ ಕರೆಕ್ಷನು ಮತ್ತು ಈ ವೈಡ್ ಆ್ಯಂಗಲ್ ಸ್ವಲ್ಪ ಹಿಂಸೆ ಕೊಡುತ್ತೆ. ಮತ್ತು ವೈಟ್ ಬ್ಯಾಲೆನ್ಸನ್ನು ತುಂಬ ಕಷ್ಟ. ಯಾಕಪ್ಪ ಅಂದರೆ ಈ ಮೊಬೈಲ್ ಥರ ಅದು ಆಟೋಮೆಟಿಕ್ ತೊಗೊಳ್ಳಲ್ಲ. ಜೊತೆಗೆ ಗೋಪ್ರೋ ಬೆಸ್ಟು. ಹೇಗಪ್ಪ ಅಂದರೆ ಈ ಮೊಬೈಲು ಈ ಥರ ನಿಂತ್ಕೊಂಡೆಲ್ಲ ಮಾಡ್ಬೋದು ಅಷ್ಟೇ. ಗೋಪ್ರೋ ಹೇಗಪ್ಪ ಅಂತ ಅಂದರೆ ಈ ಸ್ಪೋರ್ಟ್ಸ್, ಈ ಮತ್ತು ಈ ಬೈಕು ಲಾಗಿಂಗು ಈ ಥರ ಎಲ್ಲ ಸೂಪರಾಗಿರುತ್ತೆ. ಮತ್ತು ಮೊಬೈಲ್ ತುಂಬ ಕ್ಯಾರಿ ಮಾಡೋದು ಕಷ್ಟ ಆಗುತ್ತೆ. ಇದಾದರೆ ಮೊಬೈಲ್ ಆದರೆ ಅವಾಗವಾಗ ಕ್ಯಾರಿ ಮಾಡೋದು ಈಸಿ ಇರುತ್ತೆ. ಈ ಥರ ಡಿಪೆಂಡ್ ಅಪಾನ್ ಅದಕ್ಕೇನೆ. ಇವಾಗ ಬೈಕಲ್ಲಿ ಹೋಗ್ಬೇಕಾದ್ರೆ ನಾನು ಮೊಬೈಲ್ ಯೂಸ್ ಮಾಡೋದಕ್ಕಾಗಲ್ಲ. ಈ ಥರ ಅದರದ್ದೇ ಆದ ಒಂದು ಅದ್ಭುತತೆಯನ್ನು ಕಾಪಾಡ್ಕೊಳ್ಳುತ್ತೆ. ನಮ್ಮ ಅಮಿತ್ ಅವ್ರು ಹೇಳ್ತಾಯಿದ್ರು, ಇದು ಎಷ್ಟು ವರ್ಷದಿರ್ಬೋದು ನೋಡಿ ಹೆಂಗಿದೆ ಅಂತ. ನೋಡೋದಕ್ಕೆ ಒಂಥರ ಚಂದ ನೋಡಿ. ದೇವ್ರ ಫೋಟೋ ಇಟ್ಟಿದ್ದಾರೆ. ಮತ್ತು ಇಲ್ಲಿಗೆ ಕವರಿಂಗ್ ಇದೆ. ಹೇಗಪ್ಪ ಅಂತ ಅಂದರೆ ಇಲ್ಲೆಲ್ಲ ಒಂಥರ ಜಾಲರಿ ಥರ ಮಾಡಿಸಿದ್ದಾರೆ. ಮತ್ತು ಕೂತ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿದೆ. ಮೇಲೂ ಕೂತ್ಕೊಬೋದು, ಕೆಳಗಡೆನೂ ಕೂರ್ಬೋದು. ನೋಡಿ, ಇವೆಲ್ಲ ಒಂದು ಹಿಸ್ಟ್ರಿ, ಇತಿಹಾಸ ಇವೆಲ್ಲ. ಯಾಕಂದರೆ ನಾವು ಎಲ್ಲೋ ಹೋಗ್ಬಿಟ್ಟು ಏನೋ ಹುಡುಕ್ತೀವಿ. ಬೇಕಾದ್ರೆ ಹತ್ಬಿಟ್ಟು ತೋರಿಸ್ತೀನಿ ಬನ್ನಿ. ನೋಡಿ ಹೆಂಗಿದೆ ನೋಡಿ. ಯಾರಾದರೂ ನಮ್ಮ ಥರ ಇದು ನಮ್ಮ tumkur ಸುತ್ತಮುತ್ತ ಇಷ್ಟು ಅದ್ಭುತವಾಗಿದೆ ಅಂತ. ಅಲ್ಲೆಲ್ಲ ನೋಡಿ ಹೇಗಿದೆ ಅಂತ. ನಾವು ಇಲ್ಲಿಗೆ ಬಂದರೆ ಇಲ್ಲೆಲ್ಲ ಟ್ರೆಕ್ಕಿಂಗ್ ಮಾಡೋದು ಅಥವಾ ಈ ಚಾರಣ ಏನಂತೀವೋ ನಾವು ಎಲ್ಲ ಇದೆ. ಮತ್ತು ನೀರಿನ ವ್ಯವಸ್ಥೆ ಇಲ್ಲ ಅನಿಸುತ್ತೆ. ನೀವು ಇಲ್ಲಿಗೆ ಬಂದಾಗ ನೀರಿನ ವ್ಯವಸ್ಥೆ ಎಲ್ಲ ಏನು ಬೇಕಾಗಿಲ್ಲ, ಯಾಕಂದರೆ ರೋಡ್ ಇಲ್ಲೇ ಪಕ್ಕದಲ್ಲೇ ಇದೆ. ಮತ್ತು ಇವಾಗ 5:30 6 ಗಂಟೆ ಆಗಿರೋದ್ರಿಂದ ನಿಮಗೆ ಏನದು ಲೈಟ್ ಸಹ ಹತ್ತಿದೆ ನೋಡಿ. ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಮರ. ಹಾ ಹಾ ಹಾ, ತಂಪಾದ ಗಾಳಿ, ಸೂಪರ್ ಗುರು. ನೋಡಿ ಇಲ್ಲೂ ಒಂದು ಮರಕ್ಕೆ ಏನೋ ಮಾಡಿದ್ದಾರೆ.
ಚೆಂದ ಇದನ್ನೆಲ್ಲ ನೋಡೋದಕ್ಕೆ. ಅಂದರೆ ಇವಾಗ ನಾವು ಫ್ಯಾಮಿಲಿ ಎಲ್ಲ ಬರ್ತೀವಲ್ಲ, ಇಲ್ಲಿ ಆರಾಮಾಗಿ ಕೂತ್ಕೊಂಡು ಪೂಜೆ ಒಬ್ಬರು ಮಾಡೋದು. ಮತ್ತು ಬೇರೆ ದೇವಸ್ಥಾನಗಳಿಗೆ ಹೋದರೆ ನೀವು ಪೂಜೆನ ಆರಾಮಾಗಿ ಮಾಡೋದಕ್ಕಾಗಲ್ಲ. ಈ ದೇವಸ್ಥಾನಗಳಲ್ಲಿ ಹೇಗೆ ಅಂದರೆ ಆರಾಮಾಗಿ ಪೂಜೆನ ಮಾಡ್ಬೋದು. ಓಕೆ ಸ್ನೇಹಿತರೆ, ಇವಾಗ ನೀವು ಭಾಗಶಃ ದೇವಸ್ಥಾನಗಳಿಗೆ ಹೋಗ್ತೀರಾ, ಅಲ್ಲಿ ನಿಮಗೆ ಪೂಜೆ ಮಾಡೋದು ಕಷ್ಟ ಆಗುತ್ತೆ. ಮತ್ತು ಅಲ್ಲಿ ಕೂತ್ಕೊಳ್ಳೋದು, ಮತ್ತು ಇಷ್ಟೇ ಸ್ವಲ್ಪ ಹೊತ್ತು ದರ್ಶನ ಈ ಥರ ಎಲ್ಲ ಇರುತ್ತೆ. ಬಟ್ ಇಲ್ಲಿ ಏನಪ್ಪ ಖುಷಿ ಆಗಿದ್ದು ಅಂದರೆ ನೋಡಿ, ಇಲ್ಲಿ ಪೂಜೆ ಮಾಡೋದಕ್ಕೆ ಬರ್ತೀರಾ, ಆರಾಮಾಗಿ ಫ್ಯಾಮಿಲಿ ಕೂತ್ಕೊಬೋದು. ನೋಡಿ ಅಲ್ಲೆಲ್ಲ ಕೂತ್ಕೊಬೋದು, ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಬೋದು. ಈ ಥರ ನಾವು ಇವಾಗ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋದರೆ ಕಷ್ಟ ಇರುತ್ತೆ ಪೂಜೆ ಮಾಡೋದೆಲ್ಲ. ಇಲ್ಲಿ ನೋಡಿ ಎಷ್ಟು ಆರಾಮಾಗಿ ಒಂದು ಪೀಸ್ಫುಲ್, ಮಕ್ಕಳೆಲ್ಲ ಆಟ ಆಡ್ಕೊಬೋದು, ಚೆನ್ನಾಗಿದೆ ತುಂಬ. ಮತ್ತು ಅಲ್ಲಿ ನೀವು ನೋಡ್ತಾ ಇರ್ಬೋದು ಡಾರ್ಕ್ ಕಾಣಿಸ್ತಾ ಇದೆ ಈ ಮಲೆನಾಡು ಮತ್ತು ಈ ಒಂದು ಓಕೆ ಈ ಮೆಡಿಟೇರಿಯನ್ ಕಾಡುಗಳು, ದೊಡ್ಡ ದೊಡ್ಡ ಕಾಡುಗಳು ಆಫ್ರಿಕಾದಲ್ಲಿ ಇದೆಯಲ್ಲ, ಆ ಥರ ಫೀಲ್ ಆಗ್ತಾ ಇದೆ ಇದೆಲ್ಲ. ರಾಮದೇವ್ರ ಬೆಟ್ಟ ಸಕ್ಕತ್ತಲ್ಲ. ಓಕೆ, ಇಲ್ಲಿ ಜಾತ್ರೆ ಸಹ ನಡೆಯುತ್ತಂತೆ. ಮತ್ತು ಇಲ್ಲಿ ಹೇಗೆ ಏನು ಯಾವ ದಿನ ಒಂದು ಹಬ್ಬ ಹರಿದಿನಗಳಲ್ಲಿ ಮಾಮೂಲಿ ಇದ್ದೇ ಇರುತ್ತೆ. ಮತ್ತು ಈ ವಾರದ ಯಾವ ದಿನದಲ್ಲಿ ಇದು ಓಪನ್ ಇರುತ್ತೆ, ಮತ್ತು ಅಂದರೆ ಓಪನ್ ಎನಿ ಟೈಮ್ ಇರುತ್ತೆ. ಇದೆಲ್ಲ ಸಹ ನಾವು ಓಪನ್ ಮಾಡ್ಬೋದು ಸ್ನೇಹಿತರೆ. ಬನ್ನಿ ನೋಡಿ, ಸಖತ್ತಲ್ಲ. ಓ ಸ್ನೇಹಿತರೆ, ಸಾರಿ, ಇನ್ಫಾರ್ಮೇಷನ್ ತಪ್ಪಾಗಿತ್ತು. ಓಪನ್ ಸಹ ಇರುತ್ತೆ, ನಾವೇ ಬಂದ್ಬಿಟ್ಟು ಪೂಜೆ ಮಾಡ್ಕೊಬೋದು ನೋಡಿ. ವಾವ್, ಮತ್ತು ವಾವ್, ನಾನು ನೋಡಿರಲಿಲ್ಲ, ನಾನು ಬೀಗ ಹಾಕಿದ್ದಾರೆ ಅಂದ್ಕೊಂಡೆ. ಮತ್ತು ಇದು ವಾರದ ಒಂದು ದಿನ ಅಥವಾ ಈ ಥರ ಯಾವತ್ತೋ ಒಂದು ಓಪನ್ ಇರುತ್ತೆ. ಇದ್ರ ಬಗ್ಗೆ ನಾನು ಕ್ಲೀನಾಗೆಲ್ಲ ತಿಳ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ. ಇದು ಜಸ್ಟು ಏನೋ ಒಂದು ರೈಡಿಗೆ ಬಂದಿದ್ದಷ್ಟೇ. ನಾವು ಒಂದು ಈ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ರೈಡ್ ಥರ ನಾವು ಸುಮ್ಮನೆ ಒಂದು ಖುಷಿಗೆ, ಮತ್ತು ತುಂಬ ದಿನ ಅಮಿತ್ ಅವರು ತುಂಬ ದಿನ ಆಗಿತ್ತು ಸಿಕ್ಕಿ, ಆದ್ದರಿಂದ ಹಾಗೆ ಬಂದಿದ್ದು ಅಷ್ಟೇ. ಓಕೆ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು. ಮತ್ತು ಈ ಬ್ಯಾಕ್ಗ್ರೌಂಡಲ್ಲೂ ಅಷ್ಟೇನೆ ಇಲ್ಲೆಲ್ಲ ಮಾವಿನ ಮರಗಳಿದೆ. ತುಂಬ ಹುಷಾರಾಗಿರಿ. ನಾನು ಶೂ ಬಿಟ್ಬಿಟ್ಟು ಇಲ್ಲಿ ಬಂದಿದ್ದೀನಿ, ನೀವು ಅಷ್ಟೇ ದೂರದಲ್ಲಿ ಶೂ ಚಪ್ಪಲಿ ಎಲ್ಲ ಬಿಟ್ಬಿಟ್ಟು ಕ್ಲೀನಾಗಿ ಇಟ್ಕೊಳ್ಳಿ. ಜೊತೆಗೆ ಏನಪ್ಪ ವಿಷಯ ಅಂದರೆ ಇದ್ರದ್ದು ಕಂಪ್ಲೀಟ್, ಯಾಕಂದರೆ ನಾವು ಸುಮ್ಮನೆ ಸ್ವಲ್ಪ ತೋರಿಸ್ತಾ ಇದ್ದೀವಿ ಈ ಥರ ಇದೆ ಅಂತ. ನಿಮಗೆ ಕಂಪ್ಲೀಟು ಇಲ್ಲಿ ಯಾವತ್ತು ಓಪನ್ ಇರುತ್ತೆ, ಯಾರು ನೋಡ್ಕೊತಾ ಇದ್ದಾರೆ, ಈ ದೇವಸ್ಥಾನದ ಒಂದು ಮಹಿಮೆ ಏನು, ಎಷ್ಟು ಪುರಾತನವಾದದ್ದು, ಈ ಥರ ಎಲ್ಲ ಇದೆ. ಇಲ್ಲೆಲ್ಲ ಹಾಕಿದ್ದಾರೆ, ಮಂಗಳವಾರ ಅಮಾವಾಸ್ಯೆ ದಿನ ಈ ಥರ ಎಲ್ಲ ಒಂದು ಪೂಜೆ ಇರುತ್ತೆ ಅಂತೆಲ್ಲ. ಬಟ್ ನೆಕ್ಸ್ಟ್ ಟೈಮು ನಾನು ಇಲ್ಲಿನ ಪುರೋಹಿತರು ಇರ್ತಾರಲ್ಲ, ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಹೇಗೆ ಏನು ಅಂತೆಲ್ಲ ತಿಳ್ಕೊಂಡು ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ಸ್ನೇಹಿತರೆ. ಓಕೆ, ಇದೊಂದು ಚಿಕ್ಕ ವಿಡಿಯೋ ಅಷ್ಟೇ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇವತ್ತು ನಾನು ಮತ್ತು ಅಮಿತ್ ಅವರು ತುಮಕೂರಿನ ಯೂಟ್ಯೂಬರ್, ತುಂಬ ಖುಷಿಯಾಗುತ್ತೆ. ನಮ್ಮ ತುಮಕೂರಲ್ಲಿ ಯೂಟ್ಯೂಬರ್ ಜಾಸ್ತಿ ಬರಬೇಕು, ಯಾಕಂದರೆ ನನಗೆ ಕೆಲವೊಂದು ಪ್ರಮೋಷನ್ಗಳು ಅಥವಾ ಬೇರೆ ಏನೋ ಒಂದು ವಿಷಯಗಳು ಇದೇನೇ ಬಂದಾಗಲೂ ಕೇಳ್ತಿರ್ತಾರೆ, ತುಮಕೂರಲ್ಲಿ ಯಾರಾದರೂ ಇದ್ದಾರಾ ಇದ್ದಾರಾ ಅಂತ. ನಾನು ಹೇಳೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಎಲ್ಲಿ ಹೇಗೆ ಏನು ಅಂತ. ಸೊ ಅಮಿತ್ ಅವರು ಒಳ್ಳೆ ವೀಡಿಯೋಸ್ ಮಾಡ್ತಾರೆ, ಅವ್ರದ್ದು ಸಹ ವೀಡಿಯೋಸ್ ನೋಡ್ತಾ ಇರಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್. ಓಕೆ ಸ್ನೇಹಿತರೆ, ವ್ಲಾಗ್ ಮಾಡೋದಕ್ಕೆ ಮಜಾ ಸಿಗ್ತಾ ಇಲ್ಲ, ಯಾಕಪ್ಪ ಅಂದರೆ ಅನುಭವಿಸ್ಬೇಕು ಅನಿಸ್ತೈತೆ. ಏಕಪ್ಪ ಅಂದರೆ ಒಂಥರ ಲೈಟಾಗಿ ಫಾಗ್ ಬರುತ್ತಲ್ಲ, ಆ ಥರ ಅನಿತಾ ಐತೆ. ಒಂಥರ ಮುಖದಲ್ಲೆಲ್ಲ ಒಂಥರ ತಣ್ಣಗಾಗ್ತಾ ಇದೆ. ಸೊ ಎಷ್ಟು ಚೆನ್ನಾಗಿದೆ ಗುರು. ನಾವು ಎಲ್ಲೆಲ್ಲೋ ಹೋಗ್ತೀವಿ, ಎಲ್ಲೆಲ್ಲೋ ಹುಡುಕ್ತೀವಿ, ಕಷ್ಟಪಡ್ತೀವಿ, ಇಲ್ಲಿಲ್ಲೇ ಏನೆಲ್ಲ ಇದೆ ನೋಡಿ. ವಾವ್, ಸಕ್ಕತ್ತಾಗಿದೆ ಸ್ನೇಹಿತರೆ. ಇದ್ರದ್ದು ನಾನು ಲೊಕೇಶನ್ ಹಾಕಿರ್ತೀನಿ, ಖಂಡಿತ ಬಂದು ಹಾಳು ಮಾಡಬೇಡಿ, ಬನ್ನಿ, ಖುಷಿ ಪಡಿ, ನೋಡಿ, ಅನುಭವಿಸಿ.